ತಮಿಳ್ನವರು ಎನ್ ಬಾಲಮುರಳಿಕೃಷ್ಣ ಅವ್ರು ಕರೆದ್ಬಿಟ್ಟು ನಾಲ್ಕು ಸಾಲು ಬರೆದ್ಬಿಟ್ರು. It is the longest verse in that song. And ಏನು ಅದ್ಭುತವಾಗಿ ಹಾಡ್ಬಿಟ್ಟಿದ್ದಾರೆ ಅಂದರೆ, ಬಾಲಮುರಳಿಕೃಷ್ಣ ಅವರು is from Andhra Pradesh, but he's singing Telugu. ಯಾರೂ ರೋಡಲ್ಲಿ ಮೋರ್ಚಾ ತೆಗಿಲಿಲ್ಲ, ಅದು ಹೆಂಗೆ ನೀವು ಕನ್ ತಮಿಳಲ್ಲಿ ಹಾಡ್ತೀರಾ ನೀವು ತೆಲುಗುನವ್ರಂತ. The most beautiful verse of the song he has sung, and it is the toughest verse of the song. ಅದು ಅದು ನಾಲ್ಕು ಲೈನು ಲಿರಿಕ್ಸ್ ನನಗೆ ಗೊತ್ತಿದ್ರು ನನಗೆ ಹಾಡೋಕ್ಕಾಗಲ್ಲ ಅದು, because ಅದಷ್ಟು ಕಾಂಪ್ಲೆಕ್ಸ್ ರಾಗಗಳಿದೆ ಅದರಲ್ಲಿ. Because Tamil decided ಇದೊಂಥರ ಆಟ, ಎಲ್ಲ ಲ್ಯಾಂಗ್ವೇಜಸ್ ಬರ್ತಾ ಇದ್ದಾರೆ, ಎಲ್ಲರೂ ಕ್ಯಾರಮು, ಸಾಪ್ಸಿಡಿ, ಸ್ನೇಕ್ಸ್ ಆ್ಯಂಡ್ ಲ್ಯಾಡರ್ಸ್ ತರ್ತಾ ಇದ್ದಾರೆ, ನಾವು ಚೆಸ್ ತೊಗೊಂಡೋಗೋಣ, ನಾವು ಮಾತ್ರ ಆಡೋಕ್ಕಾಗ್ಬೇಕು ಅದನ್ನು. ಸೊ ಎನ್ ಬಾಲಮುರಳಿಕೃಷ್ಣ ಅವರು ಇಸೈಂದೋ, ಅದಕ್ಕಿಂತ ಮುಂದೆ ಹಾಡೋಕ್ಕೆ ಬಂದಿಲ್ಲ ನನಗೆ. ಇಸೈಂದೋ ಅಲ್ಲೇ ಸಿಕ್ಕಾಕೊಂಡಿದ್ದೀನಿ ನಾನು. You can't go to the next line. ನಾಲ್ಕು ಲೈನ್ ತೊಗೊಂಡ್ಬಿಟ್ರು. ಭೀಮಸೇನ್ ಜೋಶಿ ಅವ್ರಿಗೆ ತಲೆ ಬಿಸಿ ಆಗಿರ್ಬೇಕು, ಅಯ್ಯೋ ನಾಲ್ಕು ಲೈನ್ ಇವರೇ ತೊಗೊಂಡ್ಬಿಟ್ರಾ, ಈಗ ಟೈಮೇ ಇಲ್ಲ, ಬೇರೆಯವ್ರಿಗೇನು ಹೇಳೋಣ. ಮತ್ತು ಕನ್ನಡದಲ್ಲಿ ಕನ್ನಡದವ್ರ ಕಮಿಟಿ ಮತ್ತು ತೆಲುಗು ಕಮಿಟಿ ಬರ್ತಾರೆ, ರಿಕ್ವೆಸ್ಟ್ ಮಾಡಿದ್ರು, ನೋಡಿ ನೀವು ಒಂದೊಂದು ಲೈನಲ್ಲೇ ಮುಗಿಸ್ಬೋದಾ, ತಮಿಳ್ ನಾಲ್ಕು ಲೈನ್ ತೊಗೊಂಡ್ಬಿಟ್ಟಿದೆ, ಕನ್ನಡ ಆಯಿತು. ನನ್ನ ಧ್ವನಿಗೆ ನಿನ್ನ ಧ್ವನಿಯ ಸೇರಿದಂತೆ ನಮ್ಮ ಧ್ವನಿಯು, ಓ ಸಾಕು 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 ಸಾಕು, ಓ ವೆರಿ ಗುಡ್. ತೆಲುಗು ನಾ ಸ್ವರಮು ನೀ ಸ್ವರಮು ಸಂಗಮಮೈ ಮನಸ್ಸು ರಂಗ ಅವತರಿಂಚೆ, ಸಾಕು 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 ಸಾಕು. ಒಂದೊಂದೇ ಲೈನ್ ತಗೊಂಡು ಅದನ್ನ ಎಷ್ಟು ಟೈಟಾಗಿ ಪೋಣಿಸ್ಬಿಟ್ರು ಅಂದ್ರೆ, ನನ್ನ ದನಿಗೆ ನಿನ್ನ ದನಿಯು ಸೇರಿದಂತೆ ನಮ್ಮ ದನಿಯು ನಾ ಸ್ವರಮು ನೀ ಸ್ವರಮು ಸಂಗಮಮೈ ಮನಸ್ಸು ರಂಗ ಅವತರಿಂಚೆ. ಕನ್ನಡ ಎಲ್ಲಿ ಮುಗಿಯುತ್ತೆ, ತೆಲುಗು ಎಲ್ಲಿ ಸ್ಟಾರ್ಟ್ ಆಗುತ್ತೆ ಹೇಳಕ್ಕೆ ಬರಲ್ಲ. ಚಿಕ್ಕ ವಯಸ್ಸಲ್ಲಿ ಮೊದಲೇ ನನಗೆ ಕನ್ನಡ ಗೊತ್ತಿಲ್ಲಲ್ಲ, ನಾನು ಅನ್ಕೊಂಡೆ this whole thing is Kannada, ಇದು ಫುಲ್ ಕನ್ನಡನೇ ಇದು. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ಏ ಇಲ್ಲ ಅದ್ರಲ್ಲಿ ಅರ್ಧ ತೆಲುಗು ಇದೆ, ಅರ್ಧ ಮಾತ್ರ ನಮ್ದಂತ. ಮತ್ತೆ ಮಲಯಾಳಿ ಕಮಿಟಿಗೆ ಹೋದ್ರು, ಅಲ್ಲೂ ಅದೇ ಅಂದ್ರು, ಒಂದು ಲೈನಲ್ಲಿ ಮುಗಿಸ್ಬಿಡಿ ನೀವು, ಟೈಮ್ ಇಲ್ಲ ಈಗ. Malayali said but we want to show elephant, video ಅಲ್ಲಿ ನಮಗೆ ಎಲಿಫೆಂಟ್ ತೋರಿಸ್ಬೇಕು ಅಂತ. ತಮಿಳ್ನವರು ನಾವು ಕಮಲಾಸನ್ ತೋರಿಸ್ತೀವಂತ ಹೇಳಿದ್ರು. ತಮಿಳ್ನವ್ರಿಗೂ ಗೊತ್ತಿತ್ತು ಒಂದಿನ ಕಮಲಾಸನ್ ಅವ್ರ ಭಾಷೆ ಬಗ್ಗೆ ಬಹಳ ಒಂದು ಉಚ್ಚ ವಿಚಾರಗಳನ್ನ ಮುಂದಿಡ್ತಾರಂತ ಅವ್ರಿಗೂ ಗೊತ್ತಿತ್ತು. ಅದು ಕಮಲಾಸನ್, ತಮಿಳ್ ವೆರಿ ಕ್ಲೇರ್ವಾಯಿಂಟ್, ಅವ್ರಿಗೆ ಗೊತ್ತಿದೆ ಮುಂದೆ ಏನಾಗುತ್ತಂತ. ಅದಕ್ಕೆ ಅವರು ಕಮಲಾಸನ್ ನೀವು ಬನ್ನಿ, ತಮಿಳ್ ಆದ ತಕ್ಷಣ ಕನ್ನಡನೇ ಬರ್ತಾ ಇದೆ, ನೀವು ಫಸ್ಟ್ ಬಂದು ಕೂತ್ಕೊಳ್ಳಿ ಹಿಂಗೆ, ಅದೇನೋ ಮುಂದೆ ಹೇಳ್ತೀರಲ್ಲ ನೀವು, ಕರೆಕ್ಟ್ ಸಿಂಕ್ ಆಗುತ್ತೆ. ಮಲಯಾಳೀಸ್ ಅಂದರೂ ಇಲ್ಲ ನಾವು ಎಲಿಫೆಂಟ್ ತೋರಿಸ್ಲೇಬೇಕು ಅಂತ. ಭೀಮಸೇನ್ ಜೋಶಿ ಇಲ್ಲ ಇಲ್ಲ ಹಾಗೆಲ್ಲ ಆ್ಯನಿಮಲ್ಸ್ ತೋರ್ಸೋಕ್ಕಾಗಲ್ಲಪ್ಪ, ಅದೆಲ್ಲ ಗೌರ್ಮೆಂಟ್ ಪರ್ಮಿಷನ್ ಬೇಕು, ಆ್ಯನಿಮಲ್ಸ್ ಮೇಲೆಲ್ಲ ಅತ್ಯಾಚಾರ ತೋರ್ಸೋಕ್ಕಾಗಲ್ಲ. ಮಲಯಾಳಂನವರು ಹಾಂ ಆ ಅಂದರೆ ಮಾಡ್ತೀರೋ ಇಲ್ವೋ ಏನೋ? ಹಾಂ, ಮಲಯಾಳೀಸ್ ನಮ್ಮ ಥರ ಆಯ್ತು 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 ಇಲ್ಲ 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 ಓಹೋ ಹೌದು ಹೌದು okay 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 bye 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 ಹಾಂ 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 ಹಂಗೆ ಅವ್ರು ಒಂದೇ ಸಲ ಹೇಳ್ತಾರೆ. ಹಾಂ, ಅಷ್ಟರಲ್ಲಿ ಅರ್ಥ ಆಗ್ಬೇಕು ನಿಮಗೆ. ಏನಂದರೆ ಡಿಸ್ಕಷನ್ ಮುಗೀತು, ಮನೆಗೆ ಹೊರಡಿ ಅಂತ. ಹಾಂ ಹಾಂ ಅಂದ್ಬಿಟ್ರು. ಆಮೇಲೆ ಅವ್ರು ಎಲಿಫೆಂಟ್ ತೋರಿಸೇ ಬಿಟ್ರು. ಅದಕ್ಕೆಲ್ಲ ಅಷ್ಟೊಂದು ಟೈಮ್ ಆಗೋಯ್ತು. ಮತ್ತು ಬಾಂಗ್ಲಾ ಕಮಿಟಿ ಹತ್ರನೂ ಹೋದರು, ನೋಡಿಪ್ಪ ಒಂದೇ ಲೈನ್, ಎರಡೆರಡು ಟೈಮ್ ಇಲ್ಲ ಈಗ. ಬಾಂಗ್ಲಾ ಸೈಡ್ ಆಯಿತು, but we will sing it twice, ಒಂದೇ ಲೈನ್. ಆ್ಯಂಡ್ ನಾವು ನಿಧಾನ ಹಾಡ್ತೀವಪ್ಪ. ಅಮಾರ್ ಶೂರ್ ಮೋದೇರ್ ಶೂರ್ ಸೃಷ್ಟಿ ಕೋರೋ ಐಕ್ಯ ಶೂರ್. ಮತ್ತೊಮ್ಮೆ ಅಮಾರ್. ಮತ್ತೆ ಒಡಿಶಾ ಹತ್ರ ಹೇಳಿದ್ರು, Bangla has taken so long, ನೀವು ಒಂದೇ ಲೈನಲ್ಲಿ ಮುಗಿಸಿ ಅಂತ. ಒಡಿಶಾನವ್ರ ಪಾಪ ಈ ಬಾಂಗ್ಲಾನವ್ರು ಬಂದು ಯಾವಾಗಲೂ ನಮ್ಮ ಮೇಲೆ ಇದು ಮಾಡ್ತಾರೆ, ರಸಗುಲ್ಲನು ನಮ್ಮದು ಅವ್ರು ತೊಗೊಂಡ್ಬಿಟ್ಟಿದ್ದಾರೆ, ನೀವು ಹಿಂಗೆ ಮಾಡಬಾರ್ದು. ಬಟ್ ಪಾಪ ಅವರು ಒಂದೊಂದೇ ಲೈನು, ಮಿಕ್ಕಿದ ಎಲ್ಲರೂ ಒಂದೊಂದೇ ಲೈನಲ್ಲಿ ಮುಗಿಸ್ಬಿಟ್ಟಿದ್ದಾರೆ ಎಲ್ಲರೂ. ಗುಜರಾತಿ ಅಂತೂ ಅವ್ರು ಹಾಡುವಾಗಲೇ ಸಿಟ್ಟಲ್ಲಿ ನೋಡ್ತಾರೆ, ಇದಕ್ಕಿಂತ ಕಡಿಮೆ ಆಗಲ್ಲ. ಮಳೆ ಶೂರಜೋ ತಾರೋ ಮಾರೋ ಬಣೆ ಆಪಡೋ ಸೂರ ನಿರಾಳೋ, ಇದಕ್ಕಿಂತ ಕಡಿಮೆ ಆಗಲ್ಲ, ಇದಕ್ಕಿಂತ ಕಡಿಮೆ ಆಗಲ್ಲ, ಹಿಂಗೆ ನೋಡ್ಕೊಂಡೇ ಹಾಡಿದಾರೆ ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.